Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮ್ಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. So let's start the story. Episode 17. ಇಂದಿನ ಸಂಚಿಕೆಯಲ್ಲಿ ಇಂದು ಕೂದಲು ಒರೆಸುತ್ತಾ ಯಾವುದೋ ಆಲೋಚನೆಯಲ್ಲಿ ಕಳೆದೋಗಿದ್ಲು. ಅಗಸ್ತ್ಯ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಸೀದಾ ಬಂದು ಇಂದು ಹಿಂದೆ ನಿಂತ. ಅವಳಿಗೆ ಅಗಸ್ತ್ಯ ಹಿಂದೆ ನಿಂತಿದ್ದಾನೆ ಅನ್ನೋದು ಗೊತ್ತಾಗದ ರೀತಿ ಅಷ್ಟು ಮೈ ಮರೆತು ಯೋಚನೆಯಲ್ಲಿ ಮುಳುಗಿದ್ಲು ಹುಡುಗಿ. ಅಗಸ್ತ್ಯ ಒಮ್ಮೆ ಕೆಮ್ಮಿದ ಶಬ್ದಕ್ಕೆ ಹುಡುಗಿ ಹಿಂದೆ ತಿರುಗಿ ನೋಡಿದ್ಲು. ಮುಂದೆ ಅಗಸ್ತ್ಯ ಇಂದುಗೆ ತುಂಬ ಹತ್ತಿರ ನಿಂತಿದ್ರಿಂದ ಮತ್ತೊಮ್ಮೆ ಅಗಸ್ತ್ಯನ ಎದೆಗೆ ತನ್ನ ತಲೆ ಹೊಡೆದುಕೊಂಡ್ಲು. ತಿರುಗುವಾಗ ಅಗಸ್ತ್ಯ ಅವಳನ್ನೇ ಕಣ್ಣು ಹೆಬೆಕ್ಕದೆ ನೋಡಿಸಿದ್ರೆ ಇಂದು ಒಂದು ಸೆಕೆಂಡ್ ಕೂಡ ನೋಡದೆ ಅವನಿಂದ ಎರಡೆಜ್ಜೆ ದೂರ ಸರಿದು ನಿಂತಳು ತಲೆ ತಗ್ಸಿ. ಅಗಸ್ತ್ಯ ಕೈ ಕಟ್ಟಿ ಬಾಲ್ಕನಿ ಡೋರ್ಗೆ ಅಡ್ಡವಾಗಿ ನಿಂತ ಹೊರಗೆ. ಇಂದು ಸರಿಯಾಗಿ ಲಾಕ್ ಅದೇ, ಏನು ಕೇಳ್ತಾರೋ ಎಂದು ಗಟ್ಟಿಯಾಗಿ ಕಣ್ಮುಚ್ಚಿ ತೆಗೆದು ತುಟಿ ಕಚ್ಚಿದ್ಲು. ಅವಳ ನೀಳ ರೆಪ್ಪೆ ಟೆನ್ಷನ್ಗೆ ಆಗಾಗ ಬಡಿಯೋದು, ಅವಳ ಕೈ ಇನ್ನೊಂದು ಕೈ ಇಸ್ಕೋದು, ಕಾಲ್ಬೆರಳು ಏನೋ ಬೆಂಕಿ ಮೇಲೆ ನಿಂತಿದ್ದೀನಿ ಅನ್ನೋ ಥರ ಬೆರಳಾಡಿಸೋದನ್ನು ನೋಡಿದ ಅಗಸ್ತ್ಯನಿಗೆ ಹಿಂದು ನೋಡಿ ಕೋಪ ಬರಲಿಲ್ಲ, ಬದಲಿಗೆ ತುಸು ಕಾಡಿಸೋ ಮನಸ್ಸಾಗಿತ್ತು. ಡೋರ್ನಿಂದ ಸರಿದು ಅವಳ ಮುಂದೆ ನಿಂತು ಅವಳ ಮುಖದ ಅರ್ಧ ಭಾಗ ಮುಚ್ಚಿರೋ ಅವಳ ಕೂದಲನ್ನ ಅವಳ ಕಿವಿ ಹಿಂದೆ ಸರಿಸ್ದ. ಅವನ ಈ ನಡೆಗೆ ಅವಳು ಕಣ್ಮುಚ್ಚಿ ಉಗುಳು ನುಂಗಿದ ಶಬ್ದ ಅವನಿಗೂ ಕೇಳಿತು. ಅಗಸ್ತ್ಯ ಒಮ್ಮೆ ಸಣ್ಣಗೆ ನಕ್ಕು, ನನ್ನ ಫೋನ್ ನಂಬರ್ ಗೊತ್ತಾ ಎಂದ ತುಸು ಸಾಫ್ಟಾಗಿ. ಹಿಂದುಗೆ ಯಾಕೆ ಕೇಳ್ತಿದ್ದಾನೆ ಅನ್ನೋದು ಗೊತ್ತಾಗಲಿಲ್ಲ. ಕನ್ಫ್ಯೂಸ್ನಲ್ಲಿ ತಲೆ ತಗ್ಸಿ ಆ ಕಡೆ ಈ ಕಡೆ ಕಣ್ಣಾಡಿಸಿ ಯೋಚಿಸುತ್ತಿರೋದನ್ನು ನೋಡಿದ ಅಗಸ್ತ್ಯ, ನನಗೆ ಒಂದು ಮೆಸೇಜ್ ಮಾಡು ಎಂದು ಅವಳ ಫೋನ್ ಅವಳ ಕೈಲಿ ಕೊಟ್ಟ. ಇಂದು ತನ್ನ ಫೋನ್ ತಾನೇ ತಗೊಳ್ಳೋದಕ್ಕೆ ತುಸು ಹಿಂಜರಿಕೆಯಾಗಿ ಕೈ ಚಾಚಿದವಳು ಒಂದು ಸೆಕೆಂಡ್ ಕೈ ಹಾಗೆ ಹಿಡಿದು ಧೈರ್ಯ ಮಾಡಿ ತಗೊಂಡು ಲಾಕ್ ಓಪನ್ ಮಾಡಿದ್ಲು. ಅದು ಕೂಡ ಫಿಂಗರ್ ಲಾಕ್. ಅಗಸ್ತ್ಯ ಹುಬ್ಬಾರಿಸಿ ಹಾಯ್ ಅಂತ ಮೆಸೇಜ್ ಮಾಡು ಎಂದ. ಇಂದು ಬಳಿ ಆ ನಂಬರ್ ಇದ್ರೆ ಅಲ್ವಾ ಮಾಡೋಕೆ. ಒಂದು ತಿಂಗಳು ಕಳೆದ ಮೇಲೆ ಅವರಿಬ್ರಿಗೂ ಫೋನ್ ನಂಬರ್ ಅವಶ್ಯಕತೆ ಬಂದಿತ್ತು. ಈಗ ತುಸು ಮೆಲ್ಲಗೆ, ಅದು ನಿಮ್ಮ ನಂಬರ್ ಇಲ್ಲ ಎಂದಳು ಎದುರಿದ್ದವಳ ಥರ. ಅಗಸ್ತ್ಯ ಅವಳ ಸಣ್ಣ ಧ್ವನಿಗೆ ಅವಳ ಅತಿ ಸಮೀಪಕ್ಕೆ ಬಂದು ಏನು ಎಂದ. ಇನ್ನು ಜೋರಾದ ಉಸಿರು ಬಿಟ್ಟು ನಿಮ್ಮ ಫೋನ್ ನಂಬರ್ ನನ್ನ ಹತ್ರ ಇಲ್ಲ ಎಂದಳು.
ಅದೇ ಟೋನ್ನಲ್ಲಿ. ಅಗಸ್ತ್ಯ ಓ ಎಂದು ಉಸುರಿ ಸ್ಟ್ರೈಟ್ ಆಗಿ ನಿಂತು ಗುರಾಯಿಸಿ ನೋಡ್ದ ಒಮ್ಮೆ. ಅವಳು ಸ್ನಾನ ಮಾಡಿ ಮೊದಲೇ ರೆಡ್ ಆಗಿತ್ತು. ಹೀಗಂತೂ ಎದುರಿ ಇನ್ನಷ್ಟು ಹುಡುಗಿ ಮುಖವೆಲ್ಲ ರೆಡ್ ರೆಡ್ ಆಗಿತ್ತು. ಅಗಸ್ತ್ಯ ಮನದಲ್ಲಿ ಪಾಪ ಎದ್ರಿ ಅದೆಷ್ಟು ಟೊಮೆಟೊ ಥರ ಹಾಕಿದ್ದಾಳೆ ಎಂದು ಒಳೊಳಗೆ ನಕ್ಕರು ಮೇಲೆ ಮಾತ್ರ ಹೋಗು ಎಂದ ಸ್ವಲ್ಪನೇ ಜಾಗ ಕೊಟ್ಟು. ಇಂದು ಅವನಿಗೆ ತನ್ನ ಮೈ ಸೋಕದಂತೆ ನಾಜೂಕಾಗಿ ಹೊರಗೋಗುತ್ತಿದ್ದವಳನ್ನು ಅದೇ ಬಾಗಿಲಿಗೆ ಹೊರಗಿಸಿ ಅವಳ ಎರಡು ಭುಜದ ಕಡೆಗೆ ತನ್ನ ಕೈ ಅಡ್ಡ ಹಿಡಿದು, ನನ್ನ ಫೋನ್ ನಂಬರ್ ನೀನೇ ಕಲೆಕ್ಟ್ ಮಾಡು, ಅದು ಯಾರ ಬಳಿನೂ ಕೇಳಿದೆ, ಮನೆಯವರಿಗೆ ನೀನೆಲ್ಲಿ ಹೋಗಿದ್ದೆ ಅನ್ನೋದು ಏನು ಗೊತ್ತಿಲ್ಲ, ನೀನು ಹೆದ್ರಿ ಅವ್ರಿಗೆ ಡೌಟ್ ಬರಿಸ್ಬೇಡ, ಬಿ ಕೂಲ್ ಎಂದ. ಇಂದು ತುಸು ಉಗುಳು ನುಂಗುತ್ತಾ ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ಒಂದು ಸೆಕೆಂಡ್ ಅವಳ ಮುಖ ನೋಡಿ ನನ್ನ ಜೊತೆ ಪಾರ್ಟಿಗೆ ಬರ್ತೀಯಾ ನೆಕ್ಸ್ಟ್ ವೀಕ್ ಎಂದ ಸಡನ್ ಆಗಿ. ಇಂದು ಉತ್ತರಿಸದೆ ಸೈಲೆಂಟ್ ಆಗಿ ನಿಂತಿದ್ಲು. ಅಗಸ್ತ್ಯ, ಏರ್ಪಟ್ಟಷ್ಟು ಜನ ಇರಲ್ಲ ನಮ್ಮ ಪಾರ್ಟಿನಲ್ಲಿ, it's a private party, ನಮ್ಮ ವೆಡ್ಡಿಂಗ್ ಪಾರ್ಟಿ, ನನ್ನ ಫ್ರೆಂಡ್ಸ್ ಅಷ್ಟೇ ಎಂದ. ಇಂದು ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಎಂದುಕೊಂಡು ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ, ನನಗೆ ಫಿಲ್ಟರ್ ಕಾಫಿ ಬೇಕು, ತರ್ತೀಯಾ ಎಂದ. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ಸರಿ ಹೋಗು ಅಂದರೂ ಅವನ ಕೈ ಇನ್ನೂ ತೆಗೆಯದೆ ಬೆದರಿದ್ದ ಗುಬ್ಬಿ ಮರಿ ಥರ ಇರುವ ಇಂದು ಮುಖನೇ ದಿಟ್ಟಿಸಿ ನೋಡ್ತಿದ್ದ. ಇಂದು ಹೋಗು ಎಂದು ಇನ್ನೂ ಅವನು ಕೈ ತೆಗೆದು ನೋಡಿ ತಲೆ ತೂಸು ಮೇಲೆ ಎತ್ತಿ ನೋಡಿ ಅವನು ತನ್ನನ್ನು ನುಂಗೋ ಥರ ನೋಡೋ ನೋಟ ನೋಡಿನೇ ಮತ್ತೆ ತಲೆ ತಗ್ಸಿ ಕೈ ಕೈ ನಿಮ್ಮ ಕೈ ಎಂದಳು ತುಸು ತೊದಲುತ್ತಾ. ಅಗಸ್ತ್ಯ ತನ್ನ ಕೈ ಸರಿಸ್ದ ತಕ್ಷಣ ಇಂದು ಒಂದೇ ಉಸಿರಿಗೆ ಅಲ್ಲಿಂದ ಹೋಗಿದ್ಲು. ಅಗಸ್ತ್ಯ ಸಣ್ಣಗೆ ನಕ್ಕ. ಇಂದು ಎಂದಿನಂತೆ ಮುಖಕ್ಕೆ ನಾರ್ಮಲ್ ಕ್ರೀಮ್ ಹಾಕಿ ಸಿಂಧೂರ ಇಟ್ಟು ಬೇಗ ಬೇಗ ಹೊರಗೆ ನಡೆದ್ಲು. ಅಗಸ್ತ್ಯ ಅವಳು ರೂಮ್ನಿಂದ ಹೋಗಿದ್ದು ನೋಡಿ ಜೋರಾದ ಉಸಿರು ಬಿಟ್ಟು ತನ್ನ ಎದೆನ ನೀವುತ್ತಾ, ಸೈಲೆಂಟ್ ಕಿಲ್ಲರ್ ಇವಳು, ಮಾತಾಡದೆ ಕೊಲೆನೇ ಮಾಡ್ತಾಳೆ, ನೋಡೋಣ ಮೇಡಮ್ ಹೇಗೆ ನನ್ನ ನಂಬರ್ ತಗೋತಾಳೆ ಅಂತ ಎಂದವನಿಗೆ ಒಂದು ಐಡಿಯಾ ಒಳಿತು. ತಕ್ಷಣ ಅವಳ ನಂಬರ್ ಓಪನ್ ಮಾಡಿ ವಾಟ್ಸಪ್ ಓಪನ್ ಮಾಡಿ DP check ಮಾಡ್ದ. ಅವಳ DP ಪಿಕ್ಚರ್ನಲ್ಲಿ ಯಾವುದೋ ಡಾಲ್ ಇರೋದು ನೋಡಿ ಫೋಟೋ ಕೂಡ ಹಾಕಿಲ್ಲ ಎಂದುಕೊಂಡು ಯಾಕೋ ಏನೋ ಒಂದು ತರಲೆ ಯೋಚನೆ ಬಂತು. ಹಾಯ್ ಎಂದು ಮೆಸೇಜ್ ಮಾಡೇ ಬಿಟ್ಟ ಹುಡುಗ. ಮಾಡುವಾಗ ತನ್ನ ಅತಿ ಪರ್ಸ್ನಲ್ ಫೋನ್ ನಂಬರಿಂದನೇ ಮಾಡಿ DP change ಮಾಡೋದು ಮರೀಲಿಲ್ಲ. ಇಂದು ಫೋನ್ ಅಲ್ಲೇ ಇಟ್ಟು ಹೋಗಿದ್ದರಿಂದ ಆ ಮೆಸೇಜ್ ಪಾಪಪದ ಶಬ್ದ ಕೇಳಿತು.
ಅವಳ ಫೋನ್ ಒಮ್ಮೆ ನೋಡಿದ ಅಗಸ್ತ್ಯ ಸಣ್ಣಗೆ ನಕ್ಕು, ಸ್ವಲ್ಪ ಆಡಿಸೋಣ ಈ ಸೈಲೆಂಟ್ ಹುಡುಗಿನ ಎಂದುಕೊಂಡು ಸೀದಾ ಕೆಳಗೋದ. ಇಂದು ಕಾಫಿ ಮಾಡ್ತಾ ಯಾರನ್ನೂ ಕೇಳಬಾರ್ದು ಅಂತ ಹೇಳಿದ್ದಾರೆ, ಆದರೆ ನಾನು ಕೇಳೇ ತಗೊಳ್ಳೋದು ಅವ್ರಿಗೆ ಗೊತ್ತಾಗುತ್ತೆ. ಏನು ಎಲ್ಲ ಕಡೆ ಕ್ಯಾಮ್ರಾ ಇಟ್ಟಿರ್ತಾರ ಇಲ್ವಲ್ಲ, ಯಾರ ಹತ್ರನಾದರೂ ಕಲೆಕ್ಟ್ ಮಾಡಿಕೊಂಡ್ರೆ ಆಯಿತು ಎಂದವಳು ಅಲ್ಲೇ ನಿಂತಿದ್ದ ಸ್ವರ್ಣ ಅವರ ಕಡೆ ನೋಡಿದ್ಲು. ಸ್ವರ್ಣ ಅವರು ಸಂಜೆ ಅಡುಗೆಗೆ ಏನೋ ರೆಡಿ ಮಾಡ್ತಿದ್ರು. ಇಂದು, ಅಮ್ಮ ನಿಮ್ಮ ಮಗನ ಫೋನ್ ನಂಬರ್ ಬೇಕಿತ್ತು ಎಂದಳು. ಸ್ವರ್ಣ ಅವರು ಮಾಡುವ ಕೆಲಸ ಬಿಟ್ಟು ಇಂದುನ ತುಸು ಆಶ್ಚರ್ಯದಲ್ಲೇ ನೋಡಿದ್ರು. ಇಂದು ತಾನು ಮಾಡಿದ ಎಡವಟ್ಟು ನೆನೆದು, ಅಯ್ಯೋ ಈಗೇನಂತಾರೋ, ಒಂದು ತಿಂಗಳಾದರೂ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗಿಲ್ವಾ ಅಂತ ಅನುಮಾನ ಬಂದರೆ ಮೇಲಿರೋ ಬೆಂಕಿ ಉಂಡೆ ನನ್ನ ಸುಟ್ಟೇ ಬಿಡುತ್ತೆ ಎಂದುಕೊಂಡು ಸಣ್ಣಗೆ ನಗುತ್ತಾ, ಅಮ್ಮ ಅದು ನನ್ನ ಫೋನ್ ಬ್ಯಾಕಪ್ ಕೊಟ್ಟೆ, ನಿಮ್ಮ ಮಗನ ನಂಬರ್ ಕೂಡ ಎರೇಸ್ ಆಗಿದೆ ಎಂದಳು. ಸ್ವರ್ಣ ಅವರು ಅಷ್ಟೇನಾ ಎಂದುಕೊಂಡು ಇರು ಎಂದು ತಮ್ಮ ಫೋನ್ ಕೊಟ್ಟು, ಅದರಲ್ಲಿ ಅಗಸ್ತ್ಯ ಅನ್ನೋ ಹೆಸರಿರೋದೇ ನಿಮ್ಮ ಗಂಡನ ನಂಬರ್ ಎಂದರು. ಇಂದು ಅದನ್ನು ಓಪನ್ ಮಾಡಿ ನೋಡಿದ್ಲು ಅಷ್ಟೇ. ತನ್ನ ಫೋನ್ಗೆ ಕಾಂಟ್ಯಾಕ್ಟ್ ಸೆಂಡ್ ಮಾಡೋಣ ಅನ್ನೋ ಅಷ್ಟರೊಳಗೆ ಬಾಗಿಲ ಬಳಿ ಕೆಮ್ಮಿದ ಶಬ್ದ ಆಗಿದ್ದು ನೋಡಿ ಇಂದು ಕಣ್ಣು ದೊಡ್ಡದಾಗಿ ಬಿಟ್ಟು ನೋಡ್ತಿದ್ಲು. ಸೀದಾ ಅಗಸ್ತ್ಯ ಒಳಗೆ ಬಂದ. ಅವಳ ಕೈಯಲ್ಲಿ ಇದ್ದ ಸ್ವರ್ಣ ಅವರ ಫೋನ್ ಕಿತ್ಕೊಂಡು ಕಣ್ಣು ಸಣ್ಣ ಮಾಡಿಸಿ ಹುಬ್ಬು ಮೇಲೆ ಮಾಡಿ ನೋಡ್ದ. ಸ್ವರ್ಣ ಅವರು ತಮ್ಮ ಮಗ ಯಾವಾಗಲೂ ಬಾರ್ದವ ಇವತ್ತು ಬಂದಿದ್ದು ನೋಡಿ ಸಣ್ಣ ನಕ್ಕು ತಮ್ಮ ಕೆಲಸದಲ್ಲಿ ತೊಡಗಿದ್ರು. ಇತ್ತ ಅಗಸ್ತ್ಯ ಟಾಮ್ ಅಂಡ್ ಜೆರ್ರಿ ಆಟವಾಡೋಕ್ಕೆ ರೆಡಿಯಾದ ಹುಡುಗನ ಮುಂದೆ ಇಂದು ತನ್ನ ಎರಡು ತುಟಿ ಪ್ರೆಸ್ ಮಾಡಿ ಅಲ್ಲೇ ಸೆಲ್ಫ್ ಮೇಲೆ ಇದ್ದ ಕಾಫಿ ಕಪ್ ಹಿಡಿದು ನಿಮಗೆ ಎಂದಳು. ತುಸು ನರ್ವಸ್ ಆದವಳ ಥರ. ಅಗಸ್ತ್ಯ ಅವಳು ಕಪ್ ಹಿಡಿದಿರೋ ಬೆರಳುಗಳ ಮೇಲೆ ತನ್ನ ಬೆರಳಿಟ್ಟು ಲೈಟಾಗಿ ಒತ್ತಿ ಅವಳನ್ನೇ ಒಮ್ಮೆ ಗುರಾಯಿಸ್ದ. ಇಂದುಗೆ ಗೊತ್ತಾಯಿತು ಅಗಸ್ತ್ಯನಿಗೆ ಕೋಪ ಬಂದಿದೆ ಎಂದು. ಅವಳು ಮೆಲ್ಲಗೆ ತನ್ನ ಬೆರಳನ್ನು ಜಾರಿಸ್ಕೊಂಡು, ಅಮ್ಮ ಇವತ್ತು ನಾನು ಸಾಂಬಾರು ಮಾಡ್ಲಾ ಎಂದಳು. ಸ್ವರ್ಣ ಅವರು ಮಾಡಮ್ಮ ಎಂದವರು, ನಿನಗೆ ಸುಸ್ತಾಗಿಲ್ವಾ, ಹೇಗಿದೆ ಡೆಲ್ಲಿ ಎಂದರು. ಅಗಸ್ತ್ಯ ಅವಳು ಕೊಟ್ಟ ಕಾಫಿ ಸಿಪ್ ಮಾಡುತ್ತಾ ಅವಳನ್ನೇ ಒಮ್ಮೆ ಗುರಾಯಿಸಿ ನೋಡ್ತಿದ್ರೆ ಇಂದು ಹ್ಞೂ ಚೆನ್ನಾಗಿತ್ತು ಅಂದಷ್ಟೇ ಹೇಳಿದ್ಲು. ಸ್ವರ್ಣ ಅವರು ಇಂಡಿಯಾ ಗೇಟ್ ನೋಡಿದ್ಯಾ, ರೆಡ್ ಫೋರ್ಟ್ ನೋಡಿದ್ಯಾ ಎಂದು ಕೆಲವು ಪಾಪ್ಯುಲರ್ ಪ್ಲೇಸ್ಗಳ ಹೆಸರು ಹೇಳಿದರು. ಅಗಸ್ತ್ಯ ಸಣ್ಣದಾಗಿ ಅವಳ ಮುಖ ನೋಡಿದ್ರೆ ಇಂದು ಕೂಡ ಅವನ ಕಡೆ ಮೆಲ್ಲಗಣ್ಣಲ್ಲಿ ನೋಡಿದ್ಲು. ಇಬ್ಬರು ಒಬ್ರಿಗೊಬ್ರು ನೋಡೋದು ನೋಡಿ ಇಂದು ನೋಟ ಬೇರೆ ಕಡೆ ತಿರುಗಿಸಿ, ಅಲ್ಲೆಲ್ಲ ಹೋಗಿಲ್ಲ ಅಮ್ಮ ಎಂದಳು ಮೆಲ್ಲಗೆ. ಸ್ವರ್ಣ ಅವರು ಮತ್ತೆ ಇನ್ಯಾವ ಪ್ಲೇಸ್ ನೋಡಿದೆ ಎಂದರು. ಇಂದು ಅದೂ ಎಂದು.
ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ರೆ ಅವನ ತುಟಿಲಿ ಕಂಡು ಕಾಣದ ನಗು ಹಾದು ಹೋಗಿತ್ತು. ಇಂದು ಸ್ಟ್ರೀಟ್ ಮಾರ್ಕೆಟ್ ಎಂದಳು. ಅಗಸ್ತ್ಯ ಮನದಲ್ಲೇ ಗೂಗಲ್ ಮಾಯೆ ಎಂದುಕೊಂಡ. ಬಟ್ ಅವನಿಗೇನು ಗೊತ್ತು ಹುಡುಗಿಗೆ ಡೆಲ್ಲಿ ಹೊಸದೇನಲ್ಲ ಅಂತ. ಸ್ವರ್ಣ, ಹ್ಞೂ ತುಂಬ ಚೆನ್ನಾಗಿದೆ, ದೊಡ್ಡ ಮಾರ್ಕೆಟ್ ಎಂದು ಏನಾದರೂ ಪರ್ಚೇಸ್ ಮಾಡಿದ್ಯಾ ಎಂದರು. ಇಂದು ಇಲ್ಲ ಎಂದಳು. ಅಗಸ್ತ್ಯ, ಯಾಕಿಲ್ಲ, ಗಾಳಿಯಲ್ಲಿ ಹಾರೋ ಥರ ಏನಾದರೂ ಪರ್ಚೇಸ್ ಮಾಡಬೇಕಿತ್ತು ಎಂದ ಸರ್ಕಾಸ್ಟಿಕ್ ಆಗಿ. ಸ್ವರ್ಣ ನಗುತ್ತಾ, ಅದೇನು ಅಂಥದ್ದು ಗಾಳಿಗೆ ಹಾರೋದು, ಅದೇನು ಫ್ಲೈಟ್ ಸಿಗುತ್ತಾ ಇಲ್ಲ ರೆಕ್ಕೆ ಸಿಗುತ್ತಾ ಎಂದರು ಕಾಲೆಳೆಯುವಂತೆ. ಅಗಸ್ತ್ಯ ತನ್ನ ತಾಯಿ ಭುಜ ಹಿಡಿದು, ಮಾಮ್ ಸಿಕ್ಕರೂ ಸಿಗ್ಬೋದು ನಿಮ್ಮ ಸೊಸೆಗೆ
ಎಂದವನು ಅವಳು ಬೆದರಿದಂತೆ ನಿಂತಿರೋದು ನೋಡಿ, ಏನೆಂದು ಸಿಗುತ್ತಲ್ವಾ ಎಂದ. ಇಂದು ಹ್ಞೂ ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು ಕನ್ಫ್ಯೂಸ್ ಆಗಿ. ಸ್ವರ್ಣ ಅವರು ಮನದಲ್ಲೇ, ನನ್ನ ಮಗ ಶುಭ ಜೊತೆ ಒಂದು ದಿನಕ್ಕೂ ಹೀಗೆ ರೇಗಿಸಿಕೊಂಡು ಮಾತಾಡಿದ್ದೇ ಇಲ್ಲ. ಇಷ್ಟು ವರ್ಷಕ್ಕೆ ನನ್ನ ಮಗನ ಬಾಳಿಗೆ ಸರಿಯಾದ ಹುಡುಗಿ ಸಿಕ್ಕಿದ್ದಾಳೆ, ಇನ್ನಾದರೂ ನನ್ನ ಮಗನ ಜೀವನದಲ್ಲಿ ನೆಮ್ಮದಿ ಕಾಣಲಿ ಎಂದವರು ಗಂಡ ಹೆಂಡತಿ ಇಬ್ಬರಿಗೂ ಸ್ಪೇಸ್ ಬಿಡಬೇಕು ಎಂದುಕೊಂಡು, ಅಯ್ಯೋ ನಾನು ಮರ್ತೇ ಬಿಟ್ಟೆ, ಟ್ಯಾಬ್ಲೆಟ್ ತಗೊಂಡೇ ಇಲ್ಲ ಎಂದು ಅಲ್ಲಿಂದ ಹೋಗ್ತಿದ್ದವರ ತಡೆಯುವಂತೆ ಇಂದು, ಅಮ್ಮ ಯಾವುದಂತ ಹೇಳಿದ್ರೆ ನಾನೇ ತರ್ತೀನಿ ಅಂದ್ಲು ಮೆಲ್ಲಗೆ. ಸ್ವರ್ಣ ಅವರು, ಬಿಡಮ್ಮ ಪರವಾಗಿಲ್ಲ, ನಿನಗೇನಾಗುತ್ತೋ ಅದನ್ನು ಮಾಡ್ತಿರು ಎಂದವರು ಹೊರಗೋದವರು. ಮನೆ ಕೆಲಸದವ್ರಿಗೆ ಕಿಚನ್ ಕೆಲಸ ಇಂದು ಮಾಡ್ತಾಳೆ ಎಂದು ಸ್ಟೋರ್ ರೂಮ್ ಕ್ಲೀನ್ ಮಾಡಿ ಎಂದು ಕೆಲಸ ಕೊಟ್ಟು ಕಳಿಸಿದ್ರು. ಈಗ ಕಿಚನ್ನಲ್ಲಿ ಇರೋದು ಇಬ್ಬರೇ. ಇಂದು ಕೂಡ ಹೊರಗೆ ಹೋಗುತ್ತಿದ್ದವಳ ಕೈ ಹಿಡಿದ ಅಗಸ್ತ್ಯ, ಮಾರ್ಕೆಟ್ ಏನು ಆಕಾಶದಲ್ಲಿತ್ತಾ ಎಂದ. ಇಂದು ಸಾರಿ ಎಂದಳು ತುಸು ಮೆಲ್ಲಗೆ. ಅಗಸ್ತ್ಯ ಇನ್ನಷ್ಟು ಹತ್ರ ಬಂದು ತುಸು ಉಪ್ಪು ಕಂಟಿಕಿ, ನಾನು ಏನು ಹೇಳಿದ್ದು, ನನ್ನ ನಂಬರ್ನ ಯಾರ ಹತ್ರನೂ ಕಲೆಕ್ಟ್ ಮಾಡೋ ಹಾಗಿಲ್ಲ ಅಂತ ಅಲ್ವಾ ಎಂದ. ಇಂದು ತುಸು ಹಿಂದೆ ಹಿಂದೆ ಹೋಗಿ ಅಡ್ಡವಾಗಿದ್ದ ಸೆಲ್ಫ್ಗೆ ಹೊರಗೆ ನಿಂತು, ಸಾರಿ, ಯಾರ ಹತ್ರನೂ ಕೇಳದೆ ನಿಮ್ಮ ನಂಬರ್ನ ಹೇಗೆ ಕಲೆಕ್ಟ್ ಮಾಡೋದು, ಅದೇಗೆ ಸಾಧ್ಯ ಎಂದಳು ಮೆಲ್ಲಗೆ. ಅಗಸ್ತ್ಯ, ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ತೀಯ ಎಂದು ಅವಳ ಮುಖದ ಹತ್ರ ತನ್ನ ಮುಖ ತಂದು, ಯಾಕಿಲ್ಲ, ನಾನೇ ಕೇಳಬೇಕಿತ್ತು, ಆಗ ನಾನು ಹೇಳಿದ್ದು ಸರಿಯಾಗ್ತಿತ್ತಲ್ವಾ ಎಂದು ಹುಪ್ಪಾರಿಸಿ, ನಾನು ಹೇಳಿದ್ದು ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡೋ ಹಾಗಿಲ್ಲ ಅಂತ, ನನ್ನ ಹತ್ರ ಕೇಳಬೇಡ ಅಂತ ಹೇಳಿದ್ನಾ ಎಂದ ತುಟಿ ಕಚ್ಚಿ ಮುಗುಳು ನಗು ಚೆಲ್ಲಿ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.